ಕೊಳೆನಾಗಿರ್ಬೇಕು ಈಗ ತಳಗ ಬಿಡದಾಕ.
Hello hello.
ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಹೊಳಿಸಲ ಹೆಣ್ಣ. ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಸುನದೊಳಿ ಹೆಣ್ಣ.
ನೋಡಬೇಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಸುಣದೊಲಿಯಣ್ಣ. ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಹೊಳಿಸಲಯಣ್ಣ.
ಇನ್ನು ನಂದ ಜಾನಪದ ಹೆಂಗ್ ಕೇಳ.
ಹೆಂಗೈತಿ ನಿಂದ ಇವ?
ಇಲ್ಲ ಬ್ರ್ಯಾಂಡಿ ಬೀರು ಕೊಡಲೆ ನಾ ಚೂರು, ಇಲ್ಲ ಬ್ರ್ಯಾಂಡಿ ಬೀರು ಕೊಡಲೆ ನಾ ಚೂರು, ಆದಾವ ಗುಟಕ ಸ್ಟಾರು. ಇದು ನಂದ.
ನಿಂದಾತ ಅವ ನಿಮ್ಮ ಒಂದ್ ಹಾಡ ಹಾಡಿದ ಅಡ್ಯಾಗನ ಹೂವ ಪಕ್ಕಿನ ಮಾಡಿಲ್ಲವ್ವ, ಹೋಗಿ ಬಂದಂಗ ಆಗ್ಯದ ಜೀವ.
ಹ್ಮ್ ಹೆಂಗ ಹಾಡಿದ? ಹ್ಮ್ ಮತ್ ಹೇಳ್ಬಿಟ್ಟೆ ನಾವು. ನಾ ಏನ್ ಹೇಳಿ ಗೊತ್ತ ಜನ? ಬಾಟಿಗೆ ಹೆಚ್ಚ ನಾ ಹೇಳ್ಬಿಟ್ಟೆ. ನೀನೇನಿ ಏನ್ ಹೇಳಿ ಗೊತ್ತ ಜನ?
ಏನಂತ ಏನ್ ಹೇಳಿದಿವ?
ಒಟ್ಟ ಇವತ್ತಿನ ದಿವಸ ಪತಿವ್ರತ ಧರ್ಮದಿಂದ ಒಟ್ಟ ನಿನ್ನ ನೋಡ್ತಾನ, ನಿನ್ನ ಜೋಡಿ ನಾ ಕೆಲಸ ಮಾಡ್ತಾನ, ಬ್ಯಾರೆದವ್ರು ಒಟ್ಟ ನೋಡೋದಿಲ್ಲ.
ನೀನು ಬಿಟ್ಟು ಬೇರೆ ನೋಡುವುದಿಲ್ಲ.
ಒಟ್ಟ ನೀನ ನನಗ ದೇವರ, ನಿನ್ನ ಬಿಟ್ಟು ನಾ ಏನು ಬ್ಯಾರೆ ಏನು ಮಾಡೋದಿಲ್ಲ.
ಹೌದಾ?
ಹೌದಿಲ್ಲ?
ಹೌದಾ?
ಒಟ್ಟ ನಿನ್ನ ಬಿಟ್ಟು ನಾ ಏನಾರ ಮಾಡಿದ್ನಿ ಅಂದ್ರ ನನ್ನ ಒಟ್ಟ ನೀ ಕೇಳು ಮುಂಗ ಹಿಡ್ದ ಒಟ್ಟ ನಾ ಒಟ್ಟ ಪತಿವ್ರತ ಧರ್ಮದಿಂದ ನಿನ್ನ ಜೋಡಿ ಅಷ್ಟ ಒಟ್ಟ ಏನಿದ್ರು ಯಾವ.
ಹಾ ಹಾ ಕೇಳ ಅಂತ ಹೇಳಿದ್ವಿ ನಾವು. ಹೌದಾ?
ಹೌದು.
ಮತ್ತ ಅದನ್ಯಾಕ
ಇನ್ನು ನೀ ಬರ್ಬೇಕಾದ್ರ ಒಟ್ಟ ರಾಮ್ ಹೆಂಗ ಏಕ ಪತ್ನಿ ವ್ರತ ಅನ್ಸ್ಕೊಂಡ ನೋಡು, ಬ್ಯಾರೆದಕ್ಕಿನ ಒಟ್ಟ ನೋಡುವಂಗಿಲ್ಲ.
ಮತ್ತೆ ಬೇಗ ಮನಸ್ಸು ಮಾಡ್ತಿ?
ನನ್ನ ನೋಡ್ಬೇಕು, ನಾನು ಜೋಡಿ ಅಟ್ಟ ಸಂಸಾರ ಮಾಡ್ಬೇಕು, ಬ್ಯಾರೆದವ್ರ ಮ್ಯಾಗ ಕಣ್ ಹಾಕಿದೆ.
ನೀನು ನೋಡ್ಲಿ ಮಣ್ಣ ಕೊಡ್ತೀನಿ. ಏ ನನ್ನ ಗಂಡ ಈ ಕಡೆ ನೋಡ.
ಹಾ, ಅದನ್ನು ತಿಳ್ಕೊಬೇಕಂತ ಹೇಳಿ.
ಹ್ಮ್ ಬೇರೆ
ಹೌದ್ ಹೌದಿಲ್ಲ?
ಹೌದಾ?
ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕರ್ಣ, ಕೆಟ್ಟ ಬಾಳ ಸುನದೊಳಿ ಹೆಣ್ಣ. ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕರ್ಣ, ಕೆಟ್ಟ ಬಾಳ ಸುನದೊಳಿ ಹೆಣ್ಣ.
ನೋಡಬೇಡ ನನ್ನ, ಹೊಡಿಬ್ಯಾಡ ಕರ್ಣ, ಕೆಟ್ಟ ಬಾಳ ಸುಣದೊಲಿಯಣ್ಣ. ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕರ್ಣ, ಕೆಟ್ಟ ಬಾಳ ಒಳಿಸಲವಣ್ಣ.
ಹಾಡಕ ಬಂದೆ ನೀನ, ನಾ ನೋಡೇನಿ ಎಷ್ಟೋ ದಿನ. ಏ ತಿಳಿದೈತೆ ನನ್ನ ಬಣ್ಣ, ಮಂದಿ ಕರುಣಾಗ ಉಗಿದರ ಮಣ್ಣ.
ಮಂದಿ ಕಣ್ಣಾಗ ಒಗಿದರ ಮರಣ, ಏ ತಿಳಿದೈತಿ ನಿನ್ನ ಬರ್ಣ, ತಿಳಿದೈತಿ ನಿನ್ನ ಬಣ್ಣ, ಮಂದಿ ಕಣ್ಣಾಗ ಒಗಿದರ ಮರಣ.
ನೋಡಬ್ಯಾಡ ನಲ್ಲ ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಳದರಿಯಲ್ಲ. ನೋಡಬ್ಯಾಡ ನಲ್ಲ ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಳದರಿಯಲ್ಲ.
ನೀ ತಂದಾದೆ ಪರಬ್ರಹ್ಮನ, ಅವಾಗ ಇರಬಾರದ ಹೆಣ್ಣಿನ ಕೂಡ. ನೀ ತಂದಾದೆ ಪರಬ್ರಹ್ಮನ, ಅವಾಗ ಇರಬಾರದ ಹೆಣ್ಣಿನ ಕೂಡ. ಏ ಇದ್ದಾರ ಬಾರೋ ನೀನ, ಸತ್ತಿದರ ಸಾಕು ನಿನ ಹೆಣ್ಣಿನ. ಸಚ್ಚಿ ಇದ್ದಾರ ಬಾರೋ ನೀನ, ಸತ್ತಿದರ ಸಾಕು ನಿನ ಗಂಡಿನ.
ನೋಡಬ್ಯಾಡ ನಲ್ಲ ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಳದರಿಯಲ್ಲ. ನೋಡಬ್ಯಾಡ ನಲ್ಲ ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಳದರಿಯಲ್ಲ.
ನನ್ನ ತಾಯಿಗೆ ಮಾಡೋ ಚರಣ, ಚರಣ ಮಾಡಿದರ ಇಲ್ಲ ಮರಣ. ನನ್ನ ದೇವಿಗೆ ಮಾಡೋ ಚರಣ, ಚರಣ ಮಾಡಿದರ ಇಲ್ಲ ಮರಣ. ಜೀವ ಮಾಡ್ಯಾಳೋ ಸಣ್ಣ, ಭೂಮಿ ಮ್ಯಾಲ ತಂದಾಳೋ ನಿನ್ನ. ಜೀವ ಮಾಡ್ಯಾಳ ಕೇಳೋ ಸಣ್ಣ, ಭೂಮಿ ಮ್ಯಾಲ ತಂದಾಳೋ ನಿನ್ನ.
ನೋಡಬ್ಯಾಡ ನಲ್ಲ ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಳದರಿಯಲ್ಲ. ನೋಡಬ್ಯಾಡ ನಲ್ಲ ಹೊಡಿಬ್ಯಾಡ ಕಳ್ಳ, ಕೆಟ್ಟ ಸುಳದರಿಯಲ್ಲ.
ಸುಣದೋಳೆ ನನ್ನ ಕೋನ, ಲಕ್ಷ್ಮೀ ದೇವಿಗೆ ಮಾಡಿ ವಂದನ. ಏ ಸುಣದೋಳೆ ನನ್ನ ಕೋನ, ಲಕ್ಷ್ಮೀ ದೇವಿಗೆ ಮಾಡಿ ವಂದನ. ಏ ನಲವಂಕೆ ಮುತ್ತು ಕವನ, ಏ ಹೊಂಟಂಗ ಏರೋಪ್ಲೇನ. ನಲವಂಕೆ ಮುತ್ತು ಕವನ, ಮ್ಯಾಲ ಹೊಂಟಂಗ ಏರೋಪ್ಲೇನ.
ನೋಡಬ್ಯಾಡ ನಲ್ಲ ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಳದರಿಯಲ್ಲ. ನೋಡಬ್ಯಾಡ ನಲ್ಲ ಹೊಡಿಬ್ಯಾಡ ಕಳ್ಳ,
ಸಂಸತ್ತೆ ನನ್ನ ಕೋನ ಲಕ್ಷ್ಮೀ ದೇವಿಗೆ ಮಾಡಿ ವಂದನ. ಸಂಸತ್ತೆ ನನ್ನ ಕೋನ ಕಪಲಿ ದೇವಿಗೆ ಮಾಡಿ ವಂದನ. ಮುತ್ತು ಬಾಯಿ ಗಾಯನ ಕೂಡಿದ ಮಂದ್ಯಾಗ ಮಾಡ್ಯಾನ ಶರಣ. ಮವಂಕೆ ಮುತ್ತು ಕವನ ವೈರಿ ಮ್ಯಾಲಿಗೆ ಬಿಟ್ಟನ ಬಾಣ.
ಕೊಡಬ್ಯಾಡ ನನ್ನ ಹೊಡಿಬ್ಯಾಡ ಕಳ್ಳ ಕಕಬಾಳ ಸುಣದನಿ ಹೇಳ. ಕೊಡಬ್ಯಾಡ ನನ್ನ ಹೊಡಿಬ್ಯಾಡ ಕಳ್ಳ ಕಕಬಾಳ ಸುಣದನಿ ಹೇಳ.